ಏನಾಯ್ತು ಮೇಡಮ್, ನೀರು ಕೊಡ್ಲಾ ಅವ್ರಿಗೆ?
ಬೇಡ ಬಿಡಿ ಸರ್, ಸುಮ್ಮನೆ ನಾಟಕ ಆಡ್ತಾ ಇದ್ದಾರೆ. ಏಯ್, ಇಲ್ಲೊಂದು ನಾಟಕ ಆಡಿದ್ಯಾ ಬಂದ್ರೆ ನೋಡು, ಬಿದ್ದು ಉಲ್ಡಾಡೋದು. ಈ ರೀತಿ ನಾಟಕ ಮಾಡಿದ್ಯಾ ಅಂದ್ರೆ ನೋಡು ಸರಿಯಾಗೋದಿಲ್ಲ. ಏನು ಏನಾಯ್ತು ಏನಾಯ್ತು? ಎದ್ದ ಮೇಕೆ, ಎದ್ದಳೆ ಎದ್ದಳೆ ಮೇಲಕ್ಕೆ. ನಾಟಕ ಆಡಿದ್ಯಾ ಅಂದ್ರೆ ನೋಡು, ಎದ್ದಳೆ ಮೇಲಕ್ಕೆ. ನಾಟಕ ಆಡ್ಬೇಡವೇ, ಎದ್ದಾಳೆ ಮೇಲಕ್ಕೆ. ಬಾಯ್ ಬಿಟ್ರೆ ಸರಿ, ನಾಟಕ ಆಡ್ತಾ ಇದೀಯಾ? ನಾಟಕ ಆಡ್ಬಿಡ್ತೀಯ ಅಂದ್ರೆ ನೋಡು, ಎದ್ದಳೆ ಮೇಲಕ್ಕೆ, ಎದ್ದಳೆ ಮೇಲೆ.
ಮೇಡಮ್, ನೀರೇನಾದರೂ ಕೊಡ್ಲಾ? ನೀರು ಕುಡಿಸ್ತೀರಾ?
ಏನಿಲ್ಲ ಸರ್, ನಾಟಕ ಅವಳ್ದು ನಾಟಕ ಗೊತ್ತೈತೆ. ಬಿದ್ದು ಉಲ್ಡಾಡೋ ಥರ ಒದ್ದಾಡೋದು ಹಿಂಗೆಲ್ಲ ಮಾಡಿದ್ರೆ ಇಲ್ಲಡ ಇಲ್ಲಿ ಯಾರು ಅಯ್ಯೋ ಅನ್ನಲ್ಲ. ನೀನು ಮಾಡಿರೋ ಕರ್ಮ ನೀನು ಅನುಭವಿಸ್ಬೇಕಷ್ಟೇ. ಎದ್ದಳೆ ಮೇಲಕ್ಕೆ, ಎದ್ದಳೆ ಎದ್ದಳೆ ಮೇಲಕ್ಕೆ. ಇವಳಿಗೆ ಚೆನ್ನಾಗಿ ಸರ್, ಇವಳಿಗೆ ಬಿಸಿ ಮುಟ್ಟಿಸ್ಬೇಕು ಸರ್. ಬಿಸಿ ಮುಟ್ಟಿಸಿದ್ರೇನೆ. ಎದ್ದಳೆ ಮೇಲಕ್ಕೆ, ನಿನ್ನ ನಾಲ್ಕು ತೀಡ್ಲಾ? ಎದೋ ಮೇಲಕ್ಕೆ, ಎದೋ. ಅದೇನು ಬಾಯ್ ಬಿಡೋದ್ ಕಲೆ. ಆ ಬಾಯ್ ಬಿಡೋ ಅಂದ್ರೆ ಈ ಬಿದ್ದು ಉಲ್ಡಾಡೋದು, ಹ ಹ ಅಂತ ಅರ್ಸಾಡೋದು ಹಿಂಗೆಲ್ಲ ಮಾಡ್ತಾ ಇದೀಯಾ? ಅದೇನು ಬಾಯ್ ಬಿಟ್ರೆ ಸರಿ, ಎದ್ದಳೆ ಮೇಲಕ್ಕೆ, ಎದ್ದ ಮೇಲಕ್ಕೆ. ನೋಡಿ ಸರ್, ಇವಳು ಹೆಂಗೆ ಉಲ್ಡಾಡ್ತಾ ಇದ್ದಾಳೆ. ಎದ್ದೋಳೆ, ಯಾಕೆ ಒದ್ದಾಡ್ತಾ ಇದೀಯ? ಎದ್ದೋಳೆ ಮೇಲಕ್ಕೆ, ನಾಟಕ ಆಡ್ಬಿಡ ನೋಡು, ಎದ್ದೋಳು. ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ಎದ್ದೋಳು, ಎದ್ದ ನೋಡು, ಎದ್ದೋಳೆ ಮೇಲಕ್ಕೆ, ಎದ ಮೇಲಕ್ಕೆ. ಬಾಯ್ ಬಿಡು, ಬಾಯ್ ಬಿಡು ನೋಡು. ಹೊಡಿಬೇಡ್ರಿ, ಬೇಡದ್ರಿ, ಹೊಡಿಬೇಡ್ರಿ, ಹೊಡಿಬೇಡ್ರಿ. ಹೇಳ್ತೀನಿ ಹೇಳ್ತೀನಿ, ಒದಿಬೇಡ್ರಿ, ಒದಿಬೇಡ್ರಿ. ಒಂದು ಏಟು ವಯಸ್ಸಮ ಕಾಲ ನನಗೆ, ಒಯ್ಬೇಡ್ರಿ, ಒಯ್ಬೇಡ್ರಿ. ಅಷ್ಟೇ ಸಾಕು, ನನ್ನ ಕೈಲಾಗಲ್ಲ. ವಯಸ್ಕೆಮ ಕಾಲ, ವಯಸ್ಕೆಮ ಕಾಲ, ಒದಿಬೇಡ್ರಿ, ಒದಿಬೇಡ್ರಿ, ಒದಿಬೇಡ್ರಿ.
ಹೇಳಮ್ಮ, ಅದೇನು ಬಾಯ್ ಬಿಡು, ಗೊತ್ತಾಗಲ್ವಾ ಹೇಳಿದ್ ನಿನಗೆ? ಅದು ಹೇಳು, ಇದಕ್ಕೆ ಕಾರಣ ನೀನೇನಾ?
ಹೌದು, ನಾನೇನೆ, ನಾನೇ ಹೇಳ್ಕೊಟ್ಟಿದ್ದು ಈ ವೈಷ್ಣುಗುನು, ನಾನೇ ಹೇಳ್ಕೊಟ್ಟಿದ್ದು ಈ ವೈಷ್ಣುಗ್, ನಾನೇ ಹೇಳ್ಕೊಟ್ಟಿದ್ದು ಕುರಿ ಕಾಳ್ತನ ಮಾಡು ಅಂತ. ಒಳಗೆ ದುಡ್ಡಿರ್ಲಿಲ್ಲ, ಅದಕ್ಕೆ ನಾನೇ ಹೇಳ್ಕೊಟ್ಟಿದ್ದು. ಯಾಕೆ ಹೇಳ್ಕೊಟ್ಟೆ? ಹಾಂ, ನಿಮ್ಮ ದೊಡ್ಡಮ್ಮ ಅಂತೀಯ, ನಾಚಿಕೆ ಆಗೋದಿಲ್ಲ ನಿಮ್ಮ ದೊಡ್ಡಮ್ಮರಿಗೆ ಕೆಟ್ಟದ್ದು ಬಯಸೋಕ್ಕೆ? ನಿಮ್ಮಮ್ಮರ ಅಕ್ಕ ಅಂತ ಹೇಳ್ತೀಯ, ನನಗೆ ಮಾಡೋದಿಲ್ಲ ನಮ್ಮಮ್ಮರ ಅಕ್ಕ ಅಂತ ಈಗ ಒಪ್ಕೊಂತ ಇದೆಯಲ್ಲ, ನಾಚಿಕೆ ಆಗೋದಿಲ್ವಾ ನಿನ್ಗಿಂತ ಕೆಲಸ ಮಾಡೋದಕ್ಕೆ? ಹಾಂ, ಯಾವ ಉದ್ದೇಶಕ್ಕೆ ಮಾಡಿದೆ? ಯಾಕೆ ಮಾಡ್ತಾ ಇದೀಯಾ ನೀನು? ಯಾಕೆ ಮಾಡ್ತಾ ಇದೀಯಾ? ಈ ಉದ್ದೇಶ ಏನು?
ಯಪ್ಪ, ಪೊಲೀಸ್ನವ್ರ ಕೈಗೆ ಸಿಕ್ಬಿಟ್ರೆ ಏನಿಲ್ಲ, ಎಳೆ ಎಳೆ ಯಾಕೆ ಬಿಚ್ಚಿಸ್ತಾರೆ ಎಲ್ಲನ. ಹ್ಞೂ ಬಿಡಲ್ಲ. ಏನೇ ಅಂದ್ರೂ ನಾವು ಎಷ್ಟೇ ನಾವು ಸುಳ್ಳು ಹೇಳಿದ್ರು ಅವ್ರು ತಿರ್ತಿರಿಕೊಂಡು ಅಲ್ಲಿಗೆ ಬರ್ತಾರೆ. ತಿರ್ತಿರಿಕೊಂಡು ಕೇಳಿ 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 ಬಾಯಿ ಬಿಡಿಸ್ಬಿಡ್ತಾರೆ. ಯಪ್ಪ, ಯಾರ ಮುಂದೆ ಬೇಕಾದ್ರೆ ಆಟ ಆಡ್ಬೋದು, ಪೊಲೀಸ್ನವ್ರ ಮುಂದೆ ಆಟ ಆಡೋಕ್ಕಾಗಲ್ಲ. ಹ್ಞೂ ಆಗಲ್ಲ. ಯಾರಿಗೆ ಬೇಕಾದ್ರೂ ನಾವು ಸುಳ್ಳು ಹೇಳ್ಬೋದು, ಪೊಲೀಸ್ ಅವ್ರ ಹತ್ರ ಸುಳ್ಳು ಹೇಳೋಕ್ಕಾಗಲ್ಲ. ಪೊಲೀಸ್ ಅವ್ರ ಹತ್ರ ಯಾವುದೇ ಕಾರಣಕ್ಕೂ ಸುಳ್ಳು ಹೇಳೋಕ್ಕಾಗಲ್ಲ. ಹೇಳು, ಏನು ಉದ್ದೇಶ? ಯಾಕೆ ಹಿಂಗೆ ಮಾಡ್ತಾ ಇದೆಯಾ? ಏನಾಗಬೇಕು? ಏನಿಲ್ಲ ಮೇಡಮರೇ, ಮತ್ತೆ ಮತ್ತೆ ಅವರು ನಾವು ಜಗಳ ಮಾಡ್ಕೊಂಡಿದ್ವಿ. ನನಗಿನ್ನ ಅವಳು ಜಾಸ್ತಿ ಓದ್ತಾ ಇದ್ದಾಳೆ, ಅನಿ ಡಾಕ್ಟ್ರು ಓದ್ತಾ ಇದ್ದಾಳೆ. ಅದಕ್ಕೆ ಅವರು ನಮ್ಮಮ್ಮರ ಹತ್ರ ಜಗಳ ಮಾಡ್ಕೊಂಡು ಬೇರೆ ಬಂದರು. ಬೇರೆ ಬಂದಮೇಲೆ ಏನೂ ಉಳಿಯಲ್ಲ, ಎಲ್ಲ ಕಳ್ಕೊತಾರೆ ಅಂತ ಹಿಂಗೆ ಮಾಡಿದೆ. ಅವರು ನಾವು ಜಗಳ ಮಾಡ್ಕೊಂಡಿದ್ವಿ. ಜಗಳ ಮಾಡ್ಕೊಂಡಿದ್ದಕ್ಕೆ ದ್ವೇಷ ಇತ್ತಲ್ಲ, ಸಿಟ್ಟಿತ್ತಲ್ಲ, ಸಿಟ್ಟಿಗೋಸ್ಕರ ಹಿಂಗೆ ಮಾಡಿದೆ. ಹೇಳ್ಕೊಟ್ಟೆ ಅಷ್ಟೇನೆ. ಹ್ಞೂ ಹೇಳ್ಕೊಟ್ಟೆ ಅಷ್ಟೇ. ಏನೋ ಡಾಕ್ಟ್ರ್ ಓದು ಏನೋ ಅಂತ ಹೇಳ್ದೆ, ಯಾರು ಓದೋದು ಡಾಕ್ಟ್ರ್ ಓದು? ಅವಳು ಮಗಳು ಓದ್ತಾ ಇದ್ದಾಳೆ, ಅನಿಲ ಅನಿ ಅನಿ ಅಂತ ಹೇಳಿ ಓದ್ತಾ ಇದ್ದಾಳೆ. ಅದಕ್ಕೆ ಅವಳು ಡಾಕ್ಟ್ರ್ ಓದು ಓದ್ತಾ ಇರೋದ್ರಿಂದ ನಾನು ಕುರಿ ಇರೋದಕ್ಕೆ ಇವ್ರು ಡಾಕ್ಟ್ರ್ ಓದು ಓದಿಸ್ತಾ ಇರೋದು, ಕುರಿನೇ ಇಲ್ದಂಗೆ ಮಾಡಿದರೆ ಡಾಕ್ಟ್ರ್ ಓದು ಓದ್ಸಲ್ಲ ಅಂತೇಳಿ ಹಿಂಗೆ ಮಾಡಿದೆ. ಹ್ಞೂ ಡಾಕ್ಟ್ರ್ ಓದು ಓದಿಸ್ಬಾರ್ದು ಅಂತ ನಾನು ಹಿಂಗೆ ಮಾಡಿದೆ. ನಾನು ಹಿಂಗೆ ಮಾಡಿದ್ದು ತಪ್ಪಾತು. ನನಗೆ ಮಾಡಲ್ಲ ಈ ಬಟ್ಟು, ನನಗೆ ಕ್ಷಮಿಸ್ಬಿಡಿ, ನಾನು ಇಲ್ಲಿಂದ ಬಿಟ್ಬಿಡಿ ಬಿಟ್ಬಿಡಿ. ನನಗೆ ಉದ್ದೇಶ ಅದೇನೆ, ಅವರೆಲ್ಲ ಕಳ್ಕೊಂಡು ನಮ್ಮ ತಕ್ಕ ಬರ್ಬೇಕು, ನಮ್ಮ ಅಮ್ಮ ಇಂತಕ್ಕೆ ಅಂತ. ಅಮ್ಮಯಿಂದ ಆಸ್ತಿ ಜಾಸ್ತಿ ಐತಾ ನಮ್ಮ ಅಮ್ಮಿಗೆ, ಮತ್ತೆ ದುಡ್ಡು ಎಲ್ಲ ಸಿಕ್ಕಿತ್ತ, ನಿಧಿ ಎಲ್ಲ ಸಿಕ್ಕಿತ್ತ. ಅದಕ್ಕೆ ನಾನು ಎಲ್ಲ ನಾವು ಸಾಹುಕಾರ ಆದ್ವಲ್ಲ, ಅದಕ್ಕೆ ಹೀಗೆ ನಮ್ಮ ತಕ್ಕೆ ಬರಬೇಕು ಅಂತ. ನಿಧಿ ಸಿಕ್ಕಿತ್ತಾ ನಿಮ್ಮಮ್ಮನಿಗೆ? ನಿಧಿ ಸಿಕ್ಕಿತ್ತಾ? ಹಾಂ, ಏನು ಹೇಳ್ತಾ ಇದೆಯಾ? ನಿಧಿ ಸಿಕ್ಕಿತ್ತಾ? ಅಯ್ಯೋ, ನಾನು ನಿಧಿ ಸಿಕ್ಕಿರೋ ವಿಷಯ ಪೊಲೀಸರ ಹತ್ರ ಹೇಳ್ಬಿಟ್ನಾ? ಅಯ್ಯೋ ಅಯ್ಯೋ ಅಯ್ಯೋ, ನಿಧಿ ಸಿಕ್ಕಿರೋ ವಿಷಯ ಹೇಳ್ಬಿಟ್ನಲ್ಲಪ್ಪ ಯಾವ ಗ್ಯಾಂದಲ್ಲನ. ಅಯ್ಯೋ, ನಿಧಿ ಸಿಕ್ಕಿತಾ? ನಿಧಿ ಸಿಕ್ಕಿರೋ ವಿಷಯ ಹೇಳ್ಬಿಟ್ನಲ್ಲ. ಇಲ್ಲ, ನಿಧಿ ಸಿಕ್ಕಿರ್ಲಿಲ್ಲ. ಹ್ಞೂ ಮೇಡಮ್ ಅವರೇ, ಇವ್ರ ಅಮ್ಮಗೆ ನಿಧಿ ಸಿಕ್ಕಿತ್ತು. ಹ್ಞೂ ಎಷ್ಟೊಂದು ಎಲ್ಲನ ಅದಕ್ಕೆ ಆಸ್ತಿ ಮಾಡ್ಕೊಂಡವ್ರು, ಇವ್ರ ದುಡ್ಡು ಒಡವೆ ಎಲ್ಲ ಸಖತ್ತು ಐತೆ. ಸರ್, ನಿಧಿ ಬೇರೆ ಸಿಕ್ಕಿದೆ ಅಂತ ಹೇಳ್ತಾ ಇದ್ದಾರೆ. ಈಗಲೇ ಇವ್ರ ಆಸ್ತಿ ಎಲ್ಲ ಎಷ್ಟಿದೆ ಅಂತ ಹೇಳಿ ಇನ್ಕಮ್ ಡಿಪಾರ್ಟ್ಮೆಂಟ್ ಅವ್ರನ್ನೆಲ್ಲ ಕರೆಸ್ಬಿಟ್ಟು ಈಗಲಿಂದ ಈಗಲೇ ತನಿಖೆ ಮಾಡಬೇಕು ಸರ್. ಎಲ್ಲ ಈಗಲೇ ಎಲ್ಲನ ಚೆಕ್ ಮಾಡಿಸ್ಬೇಕು. ಚೆಕ್ ಮಾಡಿಸ್ಬಿಟ್ಟು ಅದು ಎಷ್ಟಾಗಿದೆ, ಏನು ಎತ್ತ, ಎಲ್ಲ ಟ್ಯಾಕ್ಸ್ ಕಟ್ಟಿದಾರ ಎಲ್ಲನ ಇವಾಗ ನಾವು ತನಿಖೆ ಮಾಡಬೇಕು ಸರ್. ಈಗಿಂದ ಈಗಲೇ ಹೋಗ್ಬಿಟ್ಟು ಎಲ್ಲನ ತನಿಖೆ ಮಾಡಬೇಕು.
ಹೌದು ಮೇಡಮರೇ, ಹೌದು, ಮಾಡಬೇಕು. ಹ್ಞೂ ಹಿಂಗೆಲ್ಲ ಹೇಳ್ತಾ ಇದ್ದಾರೆ ಇವರು, ನಿಧಿ ಎಲ್ಲ ಸಿಕ್ಕಿದೆ ಅಂತ ಹೇಳ್ತಾ ಇದ್ದಾರೆ ಅಂತಂದರೆ, ಹಾಂ, ನಿಧಿ ಸಿಕ್ಕಿರೋ ಅಂಥ ವಿಷಯನ ಇವ್ರು ಮುಚ್ಚಿಟ್ಬಿಟ್ಟು ಇಷ್ಟು ದಿವಸ ಹಿಂಗೆಲ್ಲ ಮಾಡಿಕೊಂಡು ಇದರಲ್ಲೆಲ್ಲ ಇವ್ರು ಆಸ್ತಿ ಮಾಡ್ಕೊಂಡು ಈ ರೀತಿ ಮೆರೆದಾಡ್ತಾ ಇದ್ದಾರೆ. ಹ್ಞೂ ಇದು ಇಲ್ಲೋಡಿ, ಕಾನೂನು ಪ್ರಕಾರ ನಿಧಿ ಸಿಕ್ಕಿದ್ದು ಮನೇಲಿ ಇಟ್ಕೊಳ್ಳೋದು ಅಪರಾಧ, ಗೌರ್ಮೆಂಟ್ಗೆ ಒಪ್ಪಿಸ್ಬೇಕು. ಇದು ನಮ್ಮ ಕಾನೂನು ಪ್ರಕಾರ ಅಪರಾಧ. ನಿಧಿ ಸಿಕ್ಕಿದ್ರೆ ಅದನ್ನು ನಮ್ಮ ಸರ್ಕಾರಕ್ಕೆ ಒಪ್ಪಿಸ್ಬೇಕು ನೀವು. ಅದು ಬಿಟ್ಬಿಟ್ಟು ಈ ರೀತಿ ಎಲ್ಲನ ಆಸ್ತಿ ಮಾಡ್ಕೊಂಡು ಮೆರೆದಾಡೋದಲ್ಲ.
ಇಲ್ಲ ಇಲ್ಲ, ಸಿಕ್ಕಿಲ್ಲ. ನಾನು ಅದಲ್ಲ ಮೇಡಮ್ರೆ, ನಾನು ಈಗ ನೀವು ಹೊಡೆದ್ರಲ್ಲ ಅದಕ್ಕೆ ಎತ್ತೆತ್ಲಾಗಿ ನಾನು ಏನೇನೋ ಹೇಳ್ಬಿಟ್ಟೆ. ಹ್ಞೂ ನಾನು ಏನಿಲ್ಲ, ಇಲ್ಲೋಡು, ನಮ್ಮ ದಡಮರ ಮೇಗ್ಲು ಸಿಟ್ಟಿಗೆ ಜಗಳ ಆಡಿದ್ವಾ ಅಷ್ಟೇನೆ. ಜಗಳ ಆಡಿರೋ ಸಿಟ್ಟಿಗೆ ಇವಳಿಗೆ ಹೇಳ್ಕೊಟ್ಟೆ. ಅವಳು ಡಾಕ್ಟ್ರ್ ಓದೋತಾ ಇದ್ದಾಳೆ, ನನಗಿನ್ನ ಜಾಸ್ತಿ ಓದ್ತಾಳಲ್ಲ, ಡಾಕ್ಟ್ರ್ ಆಗ್ತಾಳಂಬ ಸಿಟ್ಟಿಗೆ ಹಂಗೆ ಮಾಡಿದೆ ಅಷ್ಟೇನೆ. ನಮ್ಮಮ್ಮ ಯಾವ ನಿಧಿನೂ ಸಿಕ್ಕಿಲ್ಲ. ಯಾರು ಹೇಳಿದ್ದು ನಿಧಿ ಸಿಕ್ಕೈತೆ ಅಂತ? ಬಾಯಲ್ಲೇ ಬಂತು. ಆ ಏನು ಸುಳ್ಳು ಹೇಳ್ತಾ ಇದ್ರ? ಅವರೇ ಹೇಳ್ತಾ ಇದ್ದಾರೆ. ಏ ವೈಷ್ಣವ್, ಸಿಕ್ಕಿದೆ ತಾನೇ ರಮ್ಮನಿಗೆ ನಿಧಿ? ಹ್ಞೂ, ಊರಾಗೆಲ್ಲ ಮಾತಾಡ್ತಾರೆ, ನನ್ ನನಗೆ ಗೊತ್ತಿಲ್ಲ ಸರಿಯಾಗಿ. ಊರಾಗ ಯಾರ್ಯಾರನ ಮಾತಾಡ್ತಾರೆ. ಏ ವೈಷ್ಣು, ನೀನು ಏನೇ ನೀನು ಹಿಂಗೆ ಹೇಳ್ತೀಯಾ? ಅಲ್ಲ, ಗೊತ್ತಾಗಲ್ವಾ ನಿನಗೆ? ಇಲ್ಲ ಮೇಡಮ್, ಇಲ್ಲ, ಸಿಕ್ಕಿಲ್ಲ. ನಾನು ನೀವು ಹೊಡೆದ್ರಲ್ಲ, ನನಗೆ ಜ್ಞಾನ ಎತ್ತೆತ್ಲಾಗದಂಗಾತು, ನನಗೆ ಜ್ಞಾನ ಇಲ್ದಂಗಾತು. ಹ್ಞೂ, ಅದಕ್ಕೇನೆ ನಾನು ಹಿಂಗೆ ಸುಳ್ಳು ಹೇಳಿದ್ದು. ಹ್ಞೂ, ಸುಳ್ಳು ಹೇಳಿದ್ದು. ನಮ್ಮಮ್ಮ ಆಸ್ತಿ ಸಿಕ್ಕಿಲ್ಲ, ನಮ್ಮಮ್ಮಯ್ಯ ಇದು ನಮ್ಮಮ್ಮಗೆ ನಿಧಿ ಸಿಕ್ಕಿಲ್ಲ, ನಮ್ಮಮ್ಮಯ್ಯ ಆಸ್ತಿ ಮಾಡಿಲ್ಲ. ಹೋಟ್ಲು ಒಂದೇ ಮಾಡಿರೋದು ನಾವು, ನಾವಿನ್ಯಾತು ಮಾಡಿಲ್ಲ. ಹ್ಞೂ, ಯಾತು ಮಾಡಿಲ್ಲ, ಯಾತು ಮಾಡಿಲ್ಲ. ನೀವೇ ಬಾಯ್ ಬಿಟ್ಟಿದ್ದೀರಾ ನಿಧಿ ಸಿಕ್ಕಿದೆ ನಮ್ಮ ಅಮ್ಮನಿಗೆ, ನಿಧಿ ಸಿಕ್ಕಿದೆ, ಸಾವ್ಕಾರ ಆಗಿದ್ವಿ, ಅದಕ್ಕೆ ನಾವು ಈ ರೀತಿ ಮಾಡಿದ್ವಿ, ನಮ್ಮ ಹತ್ರ ಬರಲಿ ಹಂಗೆ ಹಿಂಗೆ ಅಂತೇಳಿ ನೀವೇ ಬಾಯ್ ಬಿಟ್ಟಿದ್ದೀರಾ, ಸುಮ್ಮನೆ ಸುಳ್ಳು ಹೇಳ್ತಾ ಇದ್ದೀರಾ. ಹ್ಞೂ, ಇಷ್ಟು ಹೇಳಿದ್ರಲ್ಲ ಸಾಕು ಬಿಡಿ. ಹ್ಞೂ, ಈಗಿಂದ ಈಗಲೇ ಸರ್ ಎಲ್ಲ ಚೆಕ್ ಮಾಡಿಸಿ, ಆಸ್ತಿ ಇದೆ, ಅವರೆಲ್ಲ ಟ್ಯಾಕ್ಸ್ ಕಟ್ಟಿದಾರೆ ಏನು, ಎಷ್ಟು ಅವ್ರ ಹೆಸರಿನಲ್ಲಿ ಏನೇನಿದೆ ಏನು ಎಲ್ಲ ಚೆಕ್ ಮಾಡಿಸಿ ಸರ್. ಹ್ಞೂ, ಎಲ್ಲ ಚೆಕ್ ಮಾಡಿಸ್ಬಿಟ್ಟು ನಿಧಿ ಸಿಕ್ಕಿದೆ ಅದನ್ನೆಲ್ಲ ಅವ್ರನ್ನ ಕೇಳಿ ವಿಚಾರಣೆ ಮಾಡಿಕೊಂಡು ಎಲ್ಲ ತನಿಖೆ ಮಾಡಬೇಕು ಸರ್. ಈಗಿಂದ ಈಗಲೇ ಎಲ್ಲ ತನಿಖೆ ಆಗಬೇಕು. ಅಪ್ಪ, ಇಲ್ಲ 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 ಮೇಡಮ್, ಇಲ್ಲ, ನಿಧಿ ಸಿಕ್ಕಿಲ್ಲ ಯಪ್ಪ, ನಮ್ಮಮ್ಮ ಇಲ್ಲ, ನಿಧಿ ಸಿಕ್ಕಿಲ್ಲ. ನನಗೆ ಎತ್ತೆತ್ಲಾಗಿ ನಾನು ನಿಧಿ ಸಿಕ್ಕೈತೆ ಅಂತ ಬಾಯ್ ಬಿಟ್ನಲ್ಲಪ್ಪ ಪೊಲೀಸ್ನರ್ತಗೆ, ಇವಾಗ ಹೆಂಗೆ ಮಾಡೋಣ? ಅಯ್ಯೋ, ನಮ್ಮಮ್ಮ ಹೇಳಿಲ್ಲ ನಾನು. ಅಯ್ಯೋ, ಇವಾಗ ಹೆಂಗಪ್ಪ ಮಾಡೋಣ? ನಮ್ಮಮ್ಮ ಇಂತ ನಿಧಿ ಸಿಕ್ಬಿಟ್ಟೈತೆ ಅಂತ ಹೇಳಿದ್ನಲ್ಲ. ಅಯ್ಯೋ ಅಪ್ಪ, ಅಯ್ಯೋ ಒಪ್ಪೋ, ನಿಧಿ ಸಿಕ್ಕೈತೆ ಅಂತ ಹೇಳ್ಬಿಟ್ಟೆ, ನಮ್ಮ ಆಸ್ತಿ ಎಲ್ಲ ಹೋಗುತ್ತಾ ಏನೋ ಇವಾಗ. ಅಯ್ಯೋ ಇಲ್ಲ ಮೇಡಮ್ ಅವರೇ, ಇಲ್ಲ ಇಲ್ಲ, ನನ್ನ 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 ದೇವರಾಣೆಗೂ ನಾನು ಹೇಳಿಲ್ಲ, ನೀವು ಏನೇನ ತಿಳ್ಕೋಬೇಡಿ. ನಿಧಿ ಸಿಕ್ಕೈತೆ ಅಂತೇಳಿ ನಾನೇ ಹೇಳ್ಬಿಟ್ನಲ್ಲಪ್ಪ ಪೊಲೀಸ್ನರ್ತಾಗ ಎತ್ತತ್ಲಾಗಾಗಿ ಬಾಯಿ ಹೋದಂಗಾಗಿ ಎಲ್ಲ ವಿಷಯ ನಾನೇ ಬಾಯ್ ಬಿಟ್ಬಿಟ್ಟೆ. ಅಯ್ಯೋ, ನಾನು ಹೆಂಗೆ ಬಾಯ್ ಬಿಟ್ನೋ, ಹೆಂಗೆ ಹೇಳಿದ್ನೋ ಅಂಬೋದೇ ಗೊತ್ತಾಗ್ತಾ ಇಲ್ಲ ಹೋಗತ್ತೆ ಈಗ. ಅಯ್ಯಪ್ಪ, ನಮ್ಮಮ್ಮ ಇಂತಾಗೆ ನಮ್ಮಮ್ಮ ಗೊತ್ತಾಗ್ಬಿಟ್ರೆ ಏನಿಲ್ಲ ಇವಾಗ. ಅಯ್ಯೋ, ನೋಡ್ತಾ ಇರಿ, ನಿನ್ನ ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡ್ರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪೇ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.